ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸತ್ಯಸಂತುಷ್ಟದುಗ್ಧಾಬ್ಧೇಃ ಜಾತಃ ಸತ್ಯಪರಾಯಣಃ ಚಿಂತಾಮಣಿಃ ಸದಾ ಭೂಯಾತ್ ಸದಾ ಚಿಂತಿತಸಿದ್ಧಯೇ. ಈ ದಿವಸ ಮಹಾಮಹಿಮೋಪೇತರಾದಂತಹ ಸತ್ಯಪರಾಯಣ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ. ಶ್ರೀಪಾದಂಗಳವರ ಪೂರ್ವಾಶ್ರಮದ ನಾಮ ಹಾವೇರಿ ಗುರುರಾಜಾಚಾರ್ಯರು ಅಂತ. ದೊಡ್ಡ ಉನ್ನತವಾದಂತಹ ಸರ್ಕಾರಿ ಹುದ್ದೆಯಲ್ಲಿ ತಹಶೀಲ್ದಾರರಾಗಿದ್ದರು. ಆವಾಗಲೂ ಕೂಡ ವಿಶೇಷವಾಗಿ ಶ್ರೀರಾಮದೇವರ ಉಪಾಸನೆಯನ್ನು ಮಾಡ್ತಾ ಇದ್ರು ಅಂತ ಅವರ ಚರಿತ್ರೆಯನ್ನು ನೋಡಿದಾಗ ಗೊತ್ತಾಗ್ತದೆ. ಇಂತಹ ಮಹಾಜ್ಞಾನಿಗಳಾದಂತಹ ಹಾವೇರಿ ಗುರುರಾಜಾಚಾರ್ಯರಲ್ಲಿ ಇರ್ತಕ್ಕಂತಹ ದೈವತ್ವವನ್ನು ಕಂಡಂಥ ಸತ್ಯ ಸಂತುಷ್ಟ ತೀರ್ಥ ಶ್ರೀಪಾದಂಗಳವರು ಇವರಿಗೆ ಆಶ್ರಮವನ್ನು ಕೊಡ್ತಾರೆ. ಸತ್ಯಪರಾಯಣ ತೀರ್ಥರು ಎಂಬುದಾಗಿ ಇವರಿಗೆ ಆಶ್ರಮ ನಾಮವನ್ನು ಕೊಟ್ಟು ಆಶ್ರಮವನ್ನು ಕೊಡ್ತಾರೆ. ಮಹಾಜ್ಞಾನಿಗಳು ಉತ್ತಮವಾಗಿರ್ತಕ್ಕಂತಹ ಅನೇಕ ಕೆಲಸಗಳನ್ನು ಅವರ ಆಶ್ರಮಾವಧಿಯಲ್ಲಿ ಮಾಡಿದ್ದಾರೆ. ಮಾಧ್ವ ವಾಂಗ್ಮಯಕ್ಕಂತೂ ಅದ್ಭುತವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ರಾಮ ಶಬ್ದಾರ್ಥದ ವಿವರಣೆಯನ್ನು ಮಾಡಿದ್ದಾರೆ. ಇದರಲ್ಲಿ ಅನೇಕ ವಿಭಾಗಗಳನ್ನು ಮಾಡಿಕೊಂಡಿದ್ದಾರೆ ಅವರಾಗಿ. ರಾಮ ಶಬ್ದಾರ್ಥ ಅಂತ ಒಂದು ಮೊದಲು ಹೆಡ್ಡಿಂಗ್ ಇಟ್ಕೊಳ್ಳೋದು. ಅದರೊಳಗೆ ಅಷ್ಟೋತ್ತರ ರತ್ನಮಾಲ ಎಂಬುದಾಗಿ ವಿಶೇಷವಾದಂತಹ ಅತಿ ವಿರಳವಾಗಿರತಕ್ಕಂತಹ 108 ರಾಮ ಶಬ್ದಾರ್ಥಗಳನ್ನೊಳಗೊಂಡಂತಹದ್ದು. ಮತ್ತು ಶ್ರೀರಾಮ ಶಬ್ದಾರ್ಥ ರತ್ನಾಷ್ಟಕಂ ಅಂತ ಬಹ್ವರ್ಥಗರ್ಭೀತವಾಗಿರ್ತಕ್ಕಂತಹ 8 ಅರ್ಥಗಳನ್ನು ಇದರೊಳಗೆ ಸೇರಿಸಿದ್ದಾರೆ. ಚತುರ್ವಿಂಶತಿ ರತ್ನಾನಿ ಅಂತ ವಿಶೇಷವಾದ ಅರ್ಥಗಳನ್ನು ಇರುವಂತಹ 24 ಅರ್ಥಗಳು, ವಿವರಣೆಗಳು ಇದರೊಳಗೆ ಸೇರಿಕೊಂಡಿದೆ. ಸಪ್ತರತ್ನಾನಿ, ರಾಮ ಶಬ್ದಾರ್ಥ ಸಪ್ತರತ್ನಾನಿ.
7 ಅರ್ಥಗಳನ್ನು ಅದರಲ್ಲಿ ಹೇಳ್ತಾರೆ. 7 ಅರ್ಥಗಳು 700 ಚಿಂತನೆಯನ್ನು ನಮಗೆ ಕೊಡುವಂಥ ವಿಚಾರಗಳನ್ನು ಒಳಗೊಂಡಿರ್ತದೆ. ದ್ವಾತ್ರಿಂಶದ್ ರತ್ನಮಾಲಾ ರತ್ನಮಾಲಿಕ ಎಂಬುದಾಗಿ, ಅಂದರೆ 32 ಮಹಾ ಅರ್ಥಗಳನ್ನು ಒಳಗೊಂಡಿರ್ತಕ್ಕಂತಹ ರಾಮಶಬ್ದಾರ್ಥದ ವಿವರಣೆ. ಇದಿಷ್ಟು ರಾಮಶಬ್ದಾರ್ಥಕ್ಕಾಯಿತು. ಮತ್ತು ವಾಲ್ಮೀಕಿ ರಾಮಾಯಣದ ಬಾಲಕಾಂಡಕ್ಕೆ ವ್ಯಾಖ್ಯಾನವನ್ನು ಮಾಡ್ತಾರೆ. ಇನ್ನೊಂದು ಜಯಂತಿ ಕಲ್ಪ ವ್ಯಾಖ್ಯೆ, ಜಯಂತಿ ಶ್ರೀಕೃಷ್ಣನ ಕೃಷ್ಣ ಜಯಂತಿ ನಿರ್ಣಯದ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಮತ್ತು ರಾಮ ಶಬ್ದಾರ್ಥ ಗರ್ಭೀತ ಭಾಷ್ಯ ವಿವರಣ ಎಂಥ ಅದ್ಭುತವಾಗಿರ್ತಕ್ಕಂತಹ ಕೊಡುಗೆಗಳನ್ನು ಮತ್ತು ಸತ್ಯ ಸಂತುಷ್ಟ ತೀರ್ಥ ಶ್ರೀಪಾದಂಗಳವರು, ಸತ್ಯಪರಾಯಣ ತೀರ್ಥ ಶ್ರೀಪಾದಂಗಳವರು ನಮಗೆ ಕೊಟ್ಟಿದ್ದಾರೆ. ಇವರ ನಂತರ ಇವರು ಪಚ್ಚಾಪುರ ಕೃಷ್ಣಾಚಾರ್ಯರಿಗೆ ಆಶ್ರಮವನ್ನು ಕೊಟ್ಟು ಸತ್ಯಕಾಮ ತೀರ್ಥರು ಎಂಬುದಾಗಿ ಅವರನ್ನು ವೇದಾಂತ ಸಾಮ್ರಾಜ್ಯದಲ್ಲಿ ಬಿಟ್ಟು ಹೋಗ್ತಾರೆ. ಇಂತಹ ಸತ್ಯಪರಾಯಣ ತೀರ್ಥರ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣ ವಸ್ತು.